ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಈ ಕಡೆ, ಈ ಕಡೆ. Okay sir.
ಮುಖ್ಯವಾಗಿ ನಮ್ಮ ಈ ಶಾಲೆಯ ಪ್ರೌಢಶಾಲೆಯ ಸಿಬ್ಬಂದಿ ವರ್ಗದವರು ಮತ್ತು ಶಿಕ್ಷಕ ವರ್ಗದವರು, ಅವರಿಗೂ ಸಹ ಈ ಸಂದರ್ಭದಲ್ಲಿ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಮತ್ತು ಇಲ್ಲಿಗೆ ಕಾರ್ಯಕ್ರಮಕ್ಕೆ ಆಗಮಿಸ್ತಕ್ಕಂಥ ಮಕ್ಕಳು ಅವರು ಮುಖ್ಯ, ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ನಮಸ್ಕಾರಗಳು.
ಮಗು ಜನ್ಮ ಆಗ್ಬೇಕಾದ್ರೆ 9 ತಿಂಗಳು ತಾಯಿ ತನ್ನ ಗರ್ಭದಲ್ಲಿ ಎಷ್ಟು ಕಷ್ಟಪಡ್ತಾ ಜನ್ಮ ನೀಡ್ತಾಳೆ, ಅದೇ ರೀತಿ 24 ಅವರು ಆ ಪತ್ರಿಕೆಯನ್ನ ತಯಾರು ಮಾಡ್ಬೇಕಂದ್ರೆ ಅಷ್ಟೆಲ್ಲ ಕೈ ಬಿಡಿಸ್ಬೇಕಾಗುತ್ತೆ. ಅಷ್ಟೇ ಕಷ್ಟಕರವಾದ ಒಂದು ಉದ್ಯಮ ಇದು. ಇವತ್ತು ನೋಡ್ತಾ ಇರ್ತೀವಿ, ನಾವೆಲ್ಲ ಆನ್ಲೈನ್ ಪ್ರಪಂಚ, ಏನೋ ಬರ್ತದೆ ಮೊಬೈಲ್ ಅಲ್ಲಿ ಹೋಗುತ್ತೆ, ನಾಳೆ ಅದನ್ನ ನಾವು ಸೇವ್ ಮಾಡಿಡಕ್ಕಾಗಲ್ಲ. ಇವತ್ತು ಪತ್ರಿಕೆಯಲ್ಲಿ ಏನೇ ಒಂದು ಬಂದ್ರೆ ಅದನ್ನ ಕಟ್ ಮಾಡಿ ಅದನ್ನ ಒಂದು ಮಾರ್ಗದರ್ಶಕಕ್ಕೆ ನಾವು ಬಳಸ್ಕೊಳ್ತಾ ಇದೀವಿ. ಯಾವುದೇ ಒಂದು ಸಂದೇಶನ ಶಾಶ್ವತವಾಗಿ ಒಂದು ಪರಿಹಾರ ಮಾಡೋ, ಒಂದು ಪರಿಹಾರ ಕಂಡುಹಿಡಿಯುವಂತ ಒಂದು ಏನಾದ್ರೂ ಇದ್ರೆ ಅದು ಪತ್ರಿಕೋದ್ಯಮ ಅಂತ ಹೇಳಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಈ ಹಿಂದೆ ಒಂದು ಸಣ್ಣ ಉದಾಹರಣೆ ನಾನು ಇಲ್ಲಿ ಹಂಚ್ಕೊಳ್ಳೋದಕ್ಕೆ ಬಯಸ್ತೀನಿ. ಒಂದು 7 ತಿಂಗಳು ಮಗು ಒಂದು ಹಾರ್ಟ್ ಆಪರೇಷನ್ ಮಾಡುವಂತ ಒಂದು ಸಂದರ್ಭ ಬಂತು. ಬಡ ತಂದೆ ತಾಯಿ, ಅವ್ರಿಗೆ ಯಾವ ರೀತಿ ಮಾಡಿಸ್ಬೇಕು, ಆಪರೇಷನ್ ಯಾವ ರೀತಿ ಮಾಡಿಸ್ಬೇಕು ಅನ್ನೋದು ಗೊತ್ತಿಲ್ಲ. ಒಬ್ರು ಡಾಕ್ಟರ್ ಹತ್ರ ಹೋಗ್ತಾರೆ, ಎಸ್ಟಿಮೇಟ್ 1.5 1.75 ಲಕ್ಷ ಒಂದು ಎಸ್ಟಿಮೇಟ್ ಕೊಡ್ತಾರೆ. ಅವ್ರಿಗೆ ಗೊತ್ತಿಲ್ಲ. ಅವರು ದಿನಕೂಲಿ ಕೆಲಸ ಮಾಡ್ತಾ ಜೀವನ ಸಾಗಿಸ್ತಾ ಇರ್ತಾರೆ. ಮಗು ಜನನ ಆಗುತ್ತೆ, ಬಟ್ ಮಗು ಉಳಿಸ್ಕೊಳ್ಳೋದು ಕಷ್ಟ ಅಂತ ಹೇಳ್ತಾರೆ. ಬಟ್ ತಾಯಿನ ಅವರು ಮತ್ತೆ ಚೆಕ್ ಮಾಡ್ತಾರೆ, ಇನ್ನೊಂದು ಮಗು ಆಗೋದು ಕಷ್ಟ ಅಂತ ಹೇಳ್ತಾರೆ. ಇವಾಗ ಒಂದು ಮಗು ಉಳಿಸ್ಕೊಳ್ಬೇಕು, ಅದಕ್ಕೆ ಓಪನ್ ಹಾರ್ಟ್ ಸರ್ಜರಿ ಆಗ್ಬೇಕು. ಸರ್ಜರಿಯಿಂದ ಯಾವ ರೀತಿ ಮಗು ಬದುಕಬೇಕು ಅನ್ನೋದ್ರ ಬಗ್ಗೆ ದಾರಿ ಬರುತ್ತೆ. ಡಾಕ್ಟರ್ ಹತ್ರ ಕೇಳ್ತಾರೆ, ನಾ ಏನ್ ಮಾಡ್ಬೇಕು ಸರ್, ನಾನು ನೀವೇ ದಾರಿ ದೀಪ ಅಂತ ಒಬ್ಬ ಕ್ಲಿನಿಕ್ ಹತ್ರ ಹೋಗಿ ಕೇಳ್ತಾರೆ. ಸೊ ಅವರು ನಾನೊಂದು ಫೋನ್ ನಂಬರ್ ಕೊಟ್ಟಿರಮ್ಮ, ನೀವು ಅವ್ರು ಭೇಟಿ ಮಾಡಿ ಅಂತ ಹೇಳಿ ಒಂದು ನಂಬರ್ ಕೊಟ್ಟು ಕಳ್ಸ್ಕೊಡ್ತಾರೆ. ಅವ್ರು ನನಗೆ ಫೋನ್ ಮಾಡಿದ್ರು, ನನ್ನೇ ನಂಬರ್ ಕೊಟ್ಟು ಕಳ್ಸ್ಕೊಟ್ರು. ಸೊ ನೋಡಿದ್ವಿ, ಮನೆ ಹತ್ರ ಹೋಗಿ ಅವರೆಲ್ಲ ಪರಿಸ್ಥಿತಿ ನೋಡಿದಾಗ ತುಂಬಾ ಬಡತನ, ಅವ್ರಿಗೆ ಯಾವ ರೀತಿ ಏನು ಅಂತ ಅನ್ನೋದ್ರ ಬಗ್ಗೆ ಗೊತ್ತಿಲ್ಲ.
ಸೊ ನಾನು ಪ್ರೆಸ್ ಡೈರೆಕ್ಟ್ ಆಗಿ ನಮ್ಮ MG ರೋಡಲ್ಲಿ ಏನು ಪ್ರೆಸ್ಗಳು ಆಫೀಸ್, ಹೆಡ್ ಆಫೀಸ್ ಇದೆ, ಅಲ್ಲಿ ಹೋದೆ ಖುದ್ದಾಗಿ ಅವ್ರನ್ನ ಕರ್ಕೊಂಡು, ಇವ್ರದೊಂದು ಹಾರ್ಟ್ ಆಪರೇಷನ್ ಆಗ್ಬೇಕು ಮಗುಗೆ, ತಾವು ಒಂದು ಚುಟ್ಕ ಒಂದು ಪೇಪರ್ ಅಲ್ಲಿ ಹಾಕಿ ಯಾರನ್ನ ಸಹಕಾರ ಮಾಡೋದ್ರೆ ಅದು ನೇರವಾಗಿ ಆ ಹಾಸ್ಪಿಟಲ್ ಅಕೌಂಟ್ಗೆ ಬರೋ ರೀತಿಯಲ್ಲಿ ಒಂದು ಅವಕಾಶ ಮಾಡ್ಕೊಡ್ಬೇಕು ಸರ್ ಅಂತ ಕೇಳಿದ್ರೆ, ಇವತ್ತು ಸಂಜೆ 3 ಗಂಟೆಗೆ ಹೋಗಿ ಕೇಳಿದ್ದಕ್ಕೆ ನಾಳೆ ಬೆಳಗ್ಗೆ ಪೇಪರ್ ಅಲ್ಲಿ ಇತ್ತು. ಇಡೀ ಕರ್ನಾಟಕದಾದ್ಯಂತ ಎಲ್ಲ ಪೇಪರ್ ಅಲ್ಲಿ ಬಂದಿತ್ತು. ಒಂದು ಕಾಂಟ್ಯಾಕ್ಟ್ ನಂಬರ್ ಅವ್ರ ತಂದೆ, ಮಗು ತಂದೆದು ನಂದು ಎರಡು ಹಾಕಿದ್ರು. ಏನ್ ಮಾಡ್ಬೇಕು, ಆ ಮಗು ಫೋಟೋ ಹಾಕಿದ್ರು. ಏನ್ ಮಾಡ್ಬೇಕು ಅಂತ ಒಂದು ಸುಮಾರು ಆ ಮಾರನೇ ದಿವಸ ಫೋನ್ ಒಂದು 20-25 ಫೋನ್ ಬರೋದಕ್ಕೆ ಶುರುವಾಯ್ತು. ಸೊ ಎಲ್ಲ ಉದ್ಯಮಿಗಳು ನೋಡಿ ಕಾಲ್ ಮಾಡಿದ್ರು, ಆಯ್ತು ನಾನ್ ತುಂಬಿಸ್ತೀನಿ, ಆಪರೇಷನ್ ಮಾಡಿಸಿ ಅಂತ ಹೇಳಿ. ಆ ತರ ಒಂದು ವ್ಯವಸ್ಥೆ ಒಂದೇ ದಿವಸದಲ್ಲಿ ಆಗಿ ಮಗು ವಿತಿನ್ ವೀಕ್ ಅಲ್ಲಿ ಆಪರೇಷನ್ ಆಯ್ತು. ನೋಡಿ, ಪತ್ರಿಕೋದ್ಯಮ ಯಾವ ರೀತಿ ಕೆಲಸ ಮಾಡುತ್ತೆ ಅಂದ್ರೆ ನಾವು ನಿಜವಾಗ್ಲೂ ಬಹಳ ಖುಷಿ ಪಡುವಂತ ವಿಚಾರ. ಬಂದಿದ್ದಷ್ಟು ಮಗು ಎಷ್ಟು ಬೇಕಾಗಿತ್ತು. ನಾರಾಯಣ ಹೃದಯದಲ್ಲಿ ದೇವಿ ಶೆಟ್ಟಿ ಹತ್ರ ಖುದ್ದಾಗಿ ಮಾತಾಡಿದ್ ನಾವು. 1,65,000 ಎಸ್ಟಿಮೇಟ್ ಕೊಟ್ಟರು. ಇವತ್ತು ಆ ಪೇಪರ್ ಕಟಿಂಗ್ ಇದೆ, ನಾನು ಅದನ್ನ ಫೈಲ್ ಮಾಡಿ ಇಟ್ಟಿದ್ದೀನಿ. ನಾನು ಅದನ್ನ ಆ ಮಗು ಹಾಸ್ಪಿಟಲ್ ಅಕೌಂಟ್ ಬಂದಿದ್ದು 3 ಲಕ್ಷ ಬಂತು. ಮತ್ತೆ ಕೇಳಿದ್ವು, ಆ ಫಂಡ್ ಏನ್ ಮಾಡ್ತೀರಾ ಅಂತ ಕೇಳಿದ್ಕೆ, ಇದೇ ರೀತಿ ಯಾವ್ದಾದ್ರು ನೆಕ್ಸ್ಟ್ ತುಂಬಾ ತುರ್ತಾಗಿರುವಂತ ಬಡ ಮಕ್ಕಳು ಬಂದ್ರೆ ಅವರು ಏನಾದ್ರು ಫೈನಾನ್ಸ್ಗೆ ತುಂಬಾ ತಡವಡಿಸ್ತಾ ಇದ್ರೆ ಅದಕ್ಕೆ ಬಳಸ್ತೀವಿ, ನೀವು ಸಿಗ್ನೇಚರ್ ಮಾಡ್ಕೊಟ್ರೆ ಮಗು ತಂದೆ ಆಗ್ಲಿ ಪೇರೆಂಟ್ಸ್ ಯಾರೋ ಒಬ್ರು ಮತ್ತೆ ಸಿಗ್ನೇಚರ್ ಮಾಡ್ಕೊಟ್ರೆ, ಮತ್ತೆ ಹೆಚ್ಚಿನದಾಗಿ ಯಾರು ಫಂಡ್ ಕೊಟ್ಟಿರ್ತಾರೆ ಅವರು ಸಜೆಷನ್ ತಗೊಂಡು ಅವ್ರು ಸಿಗ್ನೇಚರ್ ಕೊಟ್ರೆ ಅವ್ರು ನೆಕ್ಸ್ಟ್ ಮಗುಗೆ ಬಳಸ್ತೀವಿ ಸರ್ ಅಂತ ಕೇಳಿದ್ರು. ಆಯ್ತು ಅಂತ ಅದನ್ನು ಸಹ ಆ ಹಾಸ್ಪಿಟಲ್ ಬಿಟ್ಟು ಆ ಬಳಸಿದಂತ ಮಗು ಮತ್ತೆ ಅದು ಬಿಲ್ ಎಲ್ಲ ಇವ್ರಿಗೂ ಸಹ ಕಳಿಸ್ಕೊಡ್ತಾರೆ. ನೋಡಿ, ಎಷ್ಟು ಪತ್ರಿಕೆ ಅನ್ನೋದು ನಾವು ಒಂದಲ್ಲ ಹತ್ತು ಹಲವಾರು ವರ್ಗದಲ್ಲಿ ಅವರು ಸಹಕಾರ ನೀಡಿದ್ರು. ಸಮಾಜಕ್ಕೆ ಪ್ರತಿನಿತ್ಯ ಬೇಕಾಗ್ತಾ ಇರುತ್ತೆ ಒಂದಲ್ಲ ಒಂದು ಸುದ್ದಿ ಮಾಧ್ಯಮಗಳು. ಎಲ್ಲಿ ಯಾವುದೋ ಮೂಲೆಯಲ್ಲಿ ಏನೋ ಒಂದು ಅನಾಹುತ ಆಯ್ತು ಅಂದ್ರೆ ನಮ್ಮ ಕಣ್ಣೆದುರುಗಡೆ ನಾವು ಓದ್ತಾ ಇರ್ತೀವಿ. ಬಹಳ ಮಹತ್ತರವಾದ ಒಂದು ಪಾತ್ರ ಇದೆ ಪತ್ರಿಕೋದ್ಯಮದಲ್ಲಿ. ನಾವೆಲ್ಲರೂ ಸಹ ನೀವು ಮುಂದೆ ಈ ಭವಿಷ್ಯಕ್ಕೆ ನೀವೆಲ್ಲರೂ ಸಹ ಬೇಕಾಗಿರುವಂತಹ ಪುಟಾಣಿಗಳು, ದಯವಿಟ್ಟು ನೀವೆಲ್ಲರೂ ಸಹ ಇದ್ರ ಬಗ್ಗೆ ಅರಿಬೇಕು. ಪ್ರತಿನಿತ್ಯ ಪತ್ರಿಕೆಯನ್ನು ನೀವು ಓದಿ ಅರ್ಧ ಗಂಟೆ ಓದಿದ್ರೆ ನಮ್ಮ ಭವಿಷ್ಯ ಯಾವುದೋ ಮಟ್ಟಕ್ಕೆ ಹೋಗುತ್ತೆ.
ನೆನ್ಪಿಟ್ಕೊಳ್ಳಿ, ಸಮಾಜದಲ್ಲಿ ಸಮಾಜ ನೆಮ್ಮದಿಯಿಂದ ಶಾಂತಿಯಿಂದ ಸುಖವಾಗಿ ಬಾಳಬೇಕು ಅಂತಂದ್ರೆ ಎಲ್ಲ ಚಟುವಟಿಕೆಗಳು ಸಕ್ರಿಯವಾಗಿ ನಡಿಬೇಕು. ಈಗ ಒಬ್ಬ ವ್ಯಕ್ತಿ ಬೆಳಗ್ಗೆ ಎದ್ದಾಗಿಂದ ಸಂಜೆ ಮಲಗೋವರೆಗೂ ಒಬ್ಬ ವಿದ್ಯಾರ್ಥಿ, ನೀವೇ ಲೆಕ್ಕ ಮಾಡ್ಕೊಳ್ಳಿ, ನಾನು ಏನೆಲ್ಲ ಕೆಲಸ ಮಾಡ್ಬೋದು, ಏನೆಲ್ಲ ಚಟುವಟಿಕೆಗಳು ಮಾಡ್ಬೋದು ಅಂದಾಗ ಆ ಎಲ್ಲ ಚಟುವಟಿಕೆಗಳು ಮಾಡ್ದೇ ಒಂದು ದಿನ ಪೂರ್ಣ ಮಾಡೋದು. ಒಂದು ಶಾಲೆ ಅನ್ನೋದು ನಡಿಬೇಕಾದ್ರೆ ಬೆಳಗ್ಗೆ ಪ್ರೇಯರಿಂದ ಹಿಡಿದು ಸಂಜೆ ನೀವು ಹೋಗ್ಬೇಕಾದ್ರೆ ಒಂದು ಪ್ರೇಯರ್ ಮಾಡಿ ಕಳಿಸ್ತಾರಲ್ಲ, ಇದೇ ರೀತಿ ಪ್ರತಿ ಚಟುವಟಿಕೆಗಳು ಸಾಮಾಜಿಕ, ಶೈಕ್ಷಣಿಕ, ರಾಜಕೀಯ, ವೈದ್ಯಕೀಯ ಎಲ್ಲ ಕ್ಷೇತ್ರಗಳು ಸಕ್ರಿಯವಾಗಿದ್ರೆ ಸಮಾಜದಲ್ಲಿ ಎಲ್ಲರೂ ಸಹ ಸುಖ ಶಾಂತಿ ನೆಮ್ಮದಿಯಿಂದ ಬಾಳೋದಕ್ಕೆ ಸಾಧ್ಯವಾಗುತ್ತೆ. ಇನ್ನು ಒಟ್ಟಾರೆ ನಮ್ಮ ಈ ಒಂದು ಕರ್ನಾಟಕ ಸಂಪಾದಕರು ಮತ್ತು ವರದಿಗಾರರ ಸಂಘದ ಬಗ್ಗೆ ಹೇಳಬೇಕಾದ್ರೆ, ಕಳೆದ 4 ವರ್ಷಗಳ ಹಿಂದೆ ಗೌರಿಬಿದನೂರು ತಾಲೂಕಿನಲ್ಲಿ ನಮ್ಮ ಸಂಸ್ಥಾಪಕ ಅಧ್ಯಕ್ಷರಾದಂತಹ ಕಲಾವಿದ ವಿಷ್ಣು ಸರ್ ಅವರ ಒಂದು ಮಾರ್ಗದರ್ಶನದಲ್ಲಿ, ಅವರ ಒಂದು ಸಂಸ್ಥಾಪಕ ಅಧ್ಯಕ್ಷ ಇದಕ್ಕೆ ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಈ ಸಂಘವನ್ನ ರಚನೆ ಮಾಡಿದ್ವಿ. ಸೊ ಪ್ರತಿ ವರ್ಷವೂ ಸಹ ಒಂದೊಂದು ಕಾರ್ಯಕ್ರಮಗಳನ್ನ ಸಕ್ರಿಯವಾಗಿ ಮಾಡಿಕೊಂಡು ಎಲ್ಲ ಪದಾಧಿಕಾರಿಗಳ ಒಂದು ಸಹಯೋಗದೊಂದಿಗೆ ವಿವಿಧ ಶಾಲೆಗಳಲ್ಲೂ ಕಾಲೇಜುಗಳಲ್ಲೂ ಒಂದು ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬಂದ್ವಿ. ಇದು 4ನೇ ವರ್ಷ ನಮ್ಮ ಒಂದು ಸಂಘದ ವತಿಯಿಂದ ನಡೀತಾವಂತ ಕಾರ್ಯಚಟುವಟಿಕೆಗಳು. ಸೊ ಹಾಗಾಗಿ ಏನು ಈ ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ನಮ್ಮ ಸಂಘದ ವತಿಯಿಂದ ಒಂದು ಪತ್ರಿಕಾ ದಿನಾಚರಣೆಯನ್ನ ಮಾಡಬೇಕು ಅಂತ ಎಲ್ಲ ಪದಾಧಿಕಾರಿಗಳು ನಿರ್ಧಾರ ಮಾಡಿ, ಸೊ ಏನಾದ್ರೂ ಮಾಡಿ ಒಂದೆಲ್ಲಾದ್ರೂ ಒಂದು ಉತ್ತಮವಾದಂತಹ ಪ್ಲೇಸ್ ಅಲ್ಲಿ ಮಾಡಬೇಕು ಅಂದಾಗ ಅದನ್ನು ಸಜೆಸ್ಟ್ ಮಾಡಿದ್ದು ನಮ್ಮ ಸಹೋದ್ಯೋಗಿ ಮಿತ್ರರಾಗಿಂತ ಮೌಲಜನ್ ಅವರು. ಇಲ್ಲ ಸರ್, ನಮ್ಮ ಶಾಲೆಯಲ್ಲಿ ಮಾಡೋಣ, ಪುಣ್ಯಕ್ಷೇತ್ರ ಒಂದು ಚನ್ನಸೋಮೇಶ್ವರ ಕ್ಷೇತ್ರದ ವ್ಯಾಪ್ತಿಯಲ್ಲಿರುವಂತಹ ಅಲಕಾಪುರ ಪ್ರೌಢಶಾಲೆಯಲ್ಲಿ ಮಾಡೋಣ ಅಂತಂದ್ರು. ಎಷ್ಟು ಖುಷಿ ಆಯ್ತು ನಮ್ಗೆ ಅಂತಂದ್ರೆ, ಯಾಕಂದ್ರೆ ನಿಮ್ಮ ಒಂದು ಇಂಥ ಒಂದು ವೇದಿಕೆಯಲ್ಲಿ ಬಹುಶಃ ಕಾರ್ಯಕ್ರಮ ಸ್ಟಾರ್ಟ್ ಆದಾಗ ಹನಿ ಬರ್ತಿತ್ತು, ಮಳೆ ಹನಿ, ಮಳೆ ಹನಿ ಸ್ಟಾಪ್ ಆಯ್ತು. ಯಾಕಂದ್ರೆ ಇದು ಶುಭ ಸಂಕೇತ. ಕಾರ್ಯಕ್ರಮ ಆದ್ಮೇಲೆ ಮಳೆ ಬಂದ್ರೆ ಇನ್ನೂ ಶುಭ ಸಂಕೇತ ಅಲ್ವಾ? ನಾವು ಮಾಡುವಂತ ಪ್ರತಿ ಕಾರ್ಯಗಳು ಯಾವತ್ತೂ ಒಂದು ಯಶಸ್ಸು ಅಥವಾ ಅದು ಉತ್ತಮವಾಗಿ ಸಾಗಬೇಕಾದ್ರೆ ಇಂಥ ಒಂದು ಪ್ರಕೃತಿ ನಮ್ಗೆ ಸಪೋರ್ಟ್ ಮಾಡುತ್ತೆ ಅಂತ. ಯಾಕಂದ್ರೆ ಸ್ಟಾರ್ಟಿಂಗ್ ಸಾಕಷ್ಟು ನಮಗೂ ಭಯಭೀತರಾಗಿದೆ, ಏನಪ್ಪ ಎಲ್ಲ ಬಂದಾಗ ಹೇಗಾಗುತ್ತೋ ಏನೋ ಅಂತ. ಎಲ್ಲವೂ ಸಹ ನಿರ್ವಿಘ್ನವಾಗಿ ನೆರವೇರುತ್ತೆ. ಹಾಗಾಗಿ ಏನು ನಮ್ಮ ಸಂಘದ ಅಡಿಯಲ್ಲಿ ಮಾಡ್ತಿರುವಂತಹ ಈ ದಿನದ ಒಂದು ಪತ್ರಿಕಾ ದಿನಾಚರಣೆ. ಸೊ ಹಾಗಾಗಿ ನಮ್ಮ ಅಧ್ಯಕ್ಷ ಹೇಳ್ದಂಗೆ ಸಾಕಷ್ಟು ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವಂತಹ ಒಂದು ಸಾಧಕರನ್ನ ಸನ್ಮಾನ ಮಾಡುವಂತಹ ಒಂದು ಪುಟ್ಟ ಪ್ರಯತ್ನ ನಮ್ದಾಗಿದೆ ಈ ದಿನದ ನಮ್ಮ ಪತ್ರಿಕಾ ದಿನಾಚರಣೆ. ಹಾಗಾಗಿ ಎಲ್ಲ ಗಣ್ಯ ಮಹನೀಯರು ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ಕಾರ್ಯಕ್ರಮದ ಯಶಸ್ವಿಗೆ ಒಂದು ಸಾಥ್ ನೀಡಿದ್ದಾರೆ. ನಿಮ್ಮೆಲ್ಲರ ಸಹಕಾರದಿಂದ ನಮ್ಮ ಈ ಕಾರ್ಯಕ್ರಮ ಯಶಸ್ವಿ ಆಗುತ್ತೆ. ಇಂದಿನ ಈ ಶಾಲೆಯ ಏನು 310 ಜನ ವಿದ್ಯಾರ್ಥಿಗಳಿದ್ರೆ ಎಲ್ಲರಿಗೂ ಸಹ ಒಂದು ಮೆಸೇಜ್ ಕೊಡ್ಬೇಕು. ಅಂದ್ರೆ ಪತ್ರಿಕೋದ್ಯಮ ಕ್ಷೇತ್ರದಲ್ಲಿ ಇಂಥದ್ದು ಒಂದು ಕಾರ್ಯಕ್ರಮ ಮಾಡಬಹುದು. ಕೇವಲ ಪ್ರತಿದಿನ ಫೋಟೋ ತಗೊಳ್ಳೋದು, ಸುದ್ದಿ ಬರೆಯೋದು, ಪೇಪರ್ ಪ್ರಿಂಟ್ ಹಾಕೋದು ಅಷ್ಟೇ ಸಾಲದು. ಸೊ ಇಂಥ ಒಂದು ಕಾರ್ಯಕ್ರಮವನ್ನು ಮಾಡಬಹುದು ಅನ್ನೋದನ್ನ ನಮ್ಮ ಸಂಘದ ವತಿಯಿಂದ ಒಂದು ತಿಳಿಸುವಂತ ಒಂದು ಪುಟ್ಟ ಪ್ರಯತ್ನ ನಾವು ಇವತ್ತು ಮಾಡ್ತಾ ಇದ್ದೀವಿ. ಶುಭವಾಗಲಿ ಸರ್.
ದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಜ್ಞಾನಾರಂಭದಿ ಭಜಿಸುವೆ ನಿನ್ನನು, ಜ್ಞಾನಾರಂಭದಿ ಭಜಿಸುವೆ ನಿನ್ನನು, ಜ್ಞಾನ ಪರಿಪುದೆ ನಗೆ ವಿನಾಯಕ, ಜ್ಞಾನ ಪರಿಪುದೆ ನಗೆ ವಿನಾಯಕ, ಫಲದಾಯಕ.
ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರಬೇಕು ಅಂದ್ರೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ.